ಸರಿ ಸರ್.
ನಮಸ್ಕಾರ. ನಿಮಗೆಲ್ಲ ಆ, ಗೊತ್ತಿರೋ ಹಾಗೆ ನಿನ್ನೆ ದಿನಾಂಕ ಹನ್ನೆರಡನೇ ತಾರೀಕು ಆ, ಉತ್ತರ ಕನ್ನಡ ಜಿಲ್ಲೆ ದಾಂಡೇಲಿ ನಗರದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ I P M ಅರಣ್ಯ ಪ್ರದೇಶದಲ್ಲಿದೆ. ಇದರಲ್ಲಿ ಒಂದು ಅರವತ್ತು ವರ್ಷ ವಯಸ್ಸಾದಂಥ ಒಂದು ಮಹಿಳೆಗೆ ಆ, ಒಬ್ಬ ಯಾರೋ ಗುರುತು ತಿಳಿದಂಥ ಒಂದು ವ್ಯಕ್ತಿ ಚಾಕು ತೋರಿಸಿ ಅವ್ರನ್ನ ಬಲವಂತವಾಗಿ, ಆ ಮಹಿಳೆ ಹ್ಯಾಂಡಿಕ್ಯಾಪ್ ಸಹ, ಒಂದು ಕಾಲು ಹ್ಯಾಂಡಿಕ್ಯಾಪ್ ಆಗಿರುತ್ತೆ.
ಹ್ಯಾಂಡಿಕ್ಯಾಪ್ಸ್.
ಅದನ್ನು ದುರ್ಲಾಭ ಪಡೆದು ಒಬ್ಬ ವ್ಯಕ್ತಿ ಕೂಡಿದ ಮಾ ಆ, ಏನು ಈ ಸಂದರ್ಭದಲ್ಲಿ ಆ ಮಹಿಳೆಗೆ ಚಾಕು ತೋರಿಸಿ ಅವನ್ನ ಬಲ ಬಲಾತ್ಕಾರವಾಗಿ ಅಲ್ಲಿಂದ ಅರಣ್ಯ ಪ್ರದೇಶಕ್ಕೆ ತಗೊಂಡೋಗ್ಬಿಟ್ಟು ಅತ್ಯಾಚಾರ ಮಾಡಿದ್ದಾರೆ.
ರಾಬರಿ ಕೂಡ ಇದೆ ಸರ್.
ಅದೇ ರೀತಿ ಅವ್ರ ಹತ್ರ ಇದ್ದಂಥ ಐದು ಸಾವಿರ ರೂಪಾಯಿ ಹಣವನ್ನು ಸಹ ಆ, ಮತ್ತೆ ಅವರ ಅವರದ್ದಂಥ ಒಂದು ಕೀಪ್ಯಾಡ್ ಮೊಬೈಲ್ನ ಸಹ ದರೋಡೆ ಮಾಡಿಕೊಂಡು ಹೋಗಿದ್ದಾರೆ.
ಹಣ, ಮೊಬೈಲ್. ಮೊಬೈಲ್.
ಆ ನೊಂದ ಮಹಿಳೆ ಇಮಿಡಿಯೇಟ್ಲಿ ಈ ವಿಷಯವನ್ನು ತಿಳಿಸಿದಾಗ ಕಾರ್ಯಪ್ರವೃತ್ತರಾದಂತಹ ನಮ್ಮ ಡಿ ಎಸ್ ಪಿ ದಾಂಡೇಲಿ ಮದರ್ಕಡ್ಡೆಯವರು ಮತ್ತು ದಾಂಡೇಲಿ ಟೌನ್ ಇನ್ಸ್ಪೆಕ್ಟರ್
ಜೈ ಜೈ
ಮತ್ತು ನಮ್ಮ ಇನ್ಚಾರ್ಜ್ ಆಗಿರುವಂಥ ಜೈಪಾಲ್ ಸಿ ಪಿ ಐ ಅವರು ಮತ್ತು ನಮ್ಮ P S I
Amin and Kiran sir.
Amin Attar ಅವರು ಮತ್ತು ಕಿರಣ್ ಅವರು ಈ ಇಮಿಡಿಯೇಟ್ಲಿ ಈ ವಿಷಯನ ನಮ್ಗೆ ತಿಳಿಸಿದ್ದಾರೆ. ಸೊ ತಕ್ಷಣ ಆ, ಈ ಸಂಬಂಧಪಟ್ಟಂಗೆ ನಿನ್ನೆನೇ ನಾವು ವಿ ಎನ್ ಎಸ್ ರೇಪ್ ಮತ್ತು ರಾಬರಿ ಮತ್ತು ಆ ಮಹಿಳೆ ಪರಿಶಿಷ್ಟ ಜಾತಿಗೆ ಸೇರಿದ ಮಹಿಳೆ ಅಂತ ಆಮೇಲೆ ಗೊತ್ತಾಯಿತು. ಅದನ್ನು ಅಟ್ರಾಸಿಟಿ ಕೇಸ್ ಆಯಿತು. ಮತ್ತು ಆ ಚಾಕುನ ತೋರಿಸಿ ಬೆದರಿಕೆ ಹಾಕಿದ್ದು ಎಲ್ಲ ಕ ಕಲಮಗಳಲ್ಲಿ ನಮ್ಮ ದಾಂಡೇಲಿ ನಗರ ಠಾಣೆಯಲ್ಲಿ ಕಲಂ ನಂಬರ್ ಅರವತ್ತೆಂಟು ಬಾರ್ ಟ್ವೆಂಟಿ ಫೋರಲ್ಲಿ ಕೇಸ್ ರಿಜಿಸ್ಟರ್ ಮಾಡಿ ಆರೋಪಿ ಪತ್ತೆಗಾಗಿ ನಾವು ಸ್ಪೆಷಲ್ ಟೀಮ್ನ ಮಾಡಿದ್ದೀವಿ. C P I Dandeli incharge Haliyal Shri ಆ, ಜಯಪಾಲ್ ಅವರ ಒಂದು ನೇತೃತ್ವದಲ್ಲಿ ಡಿ ಎಸ್ ಪಿ ಅವರು ನಿನ್ನೆ ಖುದ್ದಾಗಿ ಫೀಲ್ಡಿಗೆ ಇಳಿದ್ರು.
G.
ರಾತ್ರಿ ಎಲ್ಲ ನಾವು ಆ ಮಹಿಳೆಗೆ ಚಿಕಿತ್ಸೆ ಕೊಡಿಸಿ, ಅವರು ಶಾಕಲ್ಲಿದ್ದರು ತುಂಬ.
ಹೌದು ಸರ್.
ಹಾಗಾಗಿ ಮಹಿಳೆ ಅದನ್ನು ಹೇಳ್ಕೊಳ್ಳೋದಕ್ಕೂ ತುಂಬ ಮುಜುಗರಗಳಾಗಿತ್ತು, ಯಾರು ಅಂತ ಐಡೆಂಟಿಫೈ ಮಾಡಿಲ್ಲ. ಹಾಗಾಗಿ ನಮ್ಮ ಸಿಬ್ಬಂದಿಗಳು ಇದರಲ್ಲಿ ಹಿಂದೆ ಈ ಈ ಥರ ಅಫೆನ್ಸ್ ಮಾಡೋರು ಯಾರಿದ್ದಾರೆ ಅಂತೇಳಿ ಎಮ್ ಒ ಬಿಗಳನ್ನ ಮತ್ತು ರೌಡಿ ಶೀಟ್ಸ್ನ ನಾವು ಸುಮಾರು ಒಂದು ನೂರು ಜನ ಛಾಯಾಚಿತ್ರ ಫೋಟೋಸ್ಗಳನ್ನ ಮಹಿಳೆಗೆ ನಾವು ಸೇರಿಸಿದಾಗ, ಅದನ್ನು ತೋರಿಸಿದಾಗ ಆ ಮಹಿಳೆ ಒಬ್ಬ ವ್ಯಕ್ತಿ ಆ, ಫೈರೋಜ್ ಯಾಸಿನ್ ಯರಗಟ್ಟಿ ಅಂತ, ಸಾಕಿನ್ ದಾಂಡೇಲಿ.
ಎಲ್ಲ ಪರ್ಸನ್ ಅವ್ರು ಐಡೆಂಟಿಫೈ ಮಾಡಿ ಸರ್.
ಇವನು ಡ್ರೈವರ್ ಕೆಲಸ ಮಾಡ್ತಾ ಇದ್ದಾನೆ. ಈ ಇವನು ನಮ್ಮ ದಾಂಡೇಲಿ ನಗರದಲ್ಲಿ ರೌಡಿ ಶೀಟರು ಮತ್ತು ಎನ್ ಡಿ ಪಿ ಎಸ್ ಅಂದರೆ ಗಾಂಜಾ ಕೇಸಲ್ಲಿ, ಪೆಡ್ಲರ್ ಕೇಸಲ್ಲಿ ಒಂದು ಎರಡು ಕೇಸು ಮತ್ತು ಈ ಹಿಂದೆ ಒಂದು ಗಲಾಟೆ ಮಾಡಿ ಬೇರೆಯವ್ರನ್ನ ಆ, ಏನು ಹೊಡೆದಂತಹ ಒಂದು ಇನ್ನೊಂದು ಕೇಸಲ್ಲಿ, ಅದೇ ರೀತಿ ಬೈಂಡೋರ್ಗೂ ಸಹ ಇವನು ಸಿಗದೆ ತಪ್ಪಿಸ್ಕೊಂಡು ಹೋಗುವಂಥದ್ದು ಮತ್ತು ಪೊಲೀಸರ ಮೇಲೆ ಮತ್ತು ಜನಗಳ ಮೇಲೆ ದೌರ್ಜನ್ಯ ಮಾಡುವಂತಹ ಒಂದು
ಹಾಂ, ಸಾಲ್ಟ್ ಮಾಡಿದ್ದೀವಿ.
ಅಪರಾಧಿ ಇವನು. ಹೀಗಾಗಿ ಅವನ್ನ ಬಲೆ ಬೀಳಿಸೋದಕ್ಕೆ ನಮ್ಮ ಟೀಮು ಪ್ರಯತ್ನ ಮಾಡುವಂಥ ಒಂದು ಈ ಸಂದರ್ಭದಲ್ಲಿ ಇವತ್ತು ಸುಮಾರು ಆರು ಆರು ಗಂಟೆ ಸಮಯಕ್ಕೆ ಈ ಆರೋಪಿ ಈ ಹುಳುಗಿ ರಸ್ತೆಯ ಅರಣ್ಯ ಪ್ರದೇಶದಲ್ಲಿ ಇದ್ರ ಬಗ್ಗೆ ಮಾಹಿತಿ ಸಿಕ್ಕಿದ ಮೇಲೆ ನಮ್ಮ ಪಿ ಎಸ್ ಐ ತನಿಖೆ ಕಿರಣ್ ಪಾಟೀಲ್ ಮತ್ತು ಸಿಬ್ಬಂದಿಗಳಾದ C P C five seven C Krishnappa Belluvalli ಮತ್ತು ಇಮ್ರಾನ್ ಕಂಬಾರ್ ಗಣವಿ ಇವರು ಮತ್ತು ಕಿರಣ್ ಅವರು ಒಂದು ಪ್ರೈವೇಟ್ ವೆಹಿಕಲಲ್ಲಿ ಹೋಗ್ತಾ ಇರ್ತಾರೆ.
ಆರು ಗಂಟೆ ಸರ್.
ನಮ್ಮ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟ್ರು ಯೂನಿಫಾರ್ಮಲ್ಲಿದ್ದರು. ಅವ್ರು ಇವ್ರು ನೋಡಿದ ತಕ್ಷಣವೇ ಅವರು ಕೃಷ್ಣಪ್ಪ ಫಸ್ಟ್ ಹೋಗಿ ಹೆಸರು ಇಟ್ಟು ಕೂಗ್ತಾರೆ, ಫೈರೋಜ್ ನಿಂತ್ಕೊ ಅಂತ.
ಹಾಂ,
ಯಾವಾಗ ಅವರು ಪೊಲೀಸ್ ಅಂತ ಗೊತ್ತಾದ ತಕ್ಷಣ ಅವ್ನು ಇಮಿಡಿಯೇಟ್ಲಿ ಅರಣ್ಯ ಪ್ರದೇಶಕ್ಕೆ ಓಡೋಗ್ತಾರೆ. ಈ ಹಿಂದೆ ಸಹ ನಾವು ಅವನ ಮೇಲೆ ಕೇಸಸ್ ಇದ್ದಾಗ ಮತ್ತು ಈ ಸಮನ್ಸ್ ವಾರೆಂಟ್ ಕೊಡೋರು ಸಹ ಅವ್ನು ಪೊಲೀಸ್ ನೋಡಿದ ತಕ್ಷಣ ಓಡೋಗ್ತಾ ಇದ್ದ. ಇವರು ಬೆನ್ನಟ್ಟಿದ್ದಾರೆ. ಬೆನ್ನಿಟ್ಕೊಂಡು ಹಿಡಿದ ತಕ್ಷಣ ಅವನ ಮೇಲೆ ಫಸ್ಟು ಕಲ್ಲಿಂದ ಇವನಿಗೆ ನಮ್ಮ ಕೃಷ್ಣ ಹೊಡೆಯೋಕೆ ಹೋದಾಗ ಅಲ್ಲಿ ಇಮಿಡಿಯೇಟ್ಲಿ ಬಂದಂಥ ನಮ್ಮ ಇನ್ನೊಬ್ಬ ಸಿಬ್ಬ ಸಿಬ್ಬಂದಿ ಇಮ್ರಾನ್ ಕಂಬಾರ ಗಾವಿ ಇಮಿಡಿಯೇಟ್ಲಿ ಹೋಗಿ ಅವನು ಹಿಡ್ಕೊಂಡು ಹೋದಾಗ ಅವ್ರಿಗೆ ಒಂದು ಅವನ ಹತ್ರ ಇದ್ದಂತಹ ಒಂದು ಚಾಕುವಿಂದ ಸ್ಟಾಪ್ ಮಾಡೋಕ್ಕೆ ಬಂದಿದ್ದಾನೆ.
ಕಲ್ಲಿಂದ ಚಾಕು
ಅದಕ್ಕೆ ಅವ್ರಿಗೆ ಕೈಗೆ ಗಾಯ ಆಗಿದೆ. ಈ ಎರಡನ್ನೂ ನೋಡ್ತಾ ಇದ್ದಂತಹ ಅವರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ ನಮ್ಮ ಪಿ ಎಸ್ ಐ ಅವರು. ಇಮಿಡಿಯೇಟ್ಲಿ ತಕ್ಷಣ ಹೋಗಿ ಏ ಫೈರೋಜ್ ನೀನು ನಿಂತ್ಕೊ ಅಂತೇಳಿ ಗಾಲಿನಲ್ಲಿ ಎರಡು ಗುಂಡು ಸುತ್ತು ಹಾರಿಸಿದ್ದಾರೆ. ಆದರೂ ಸಹ ಅವನು ಒಪ್ಪಿಲ್ಲ. ಅವನು ಚಾಕುವಿಂದ ಪಿ ಎಸ್ ಐ ಕುತ್ತಿಗೆಗೇನೆ ಏನೋ ಸ್ಟ್ಯಾಬ್ ಮಾಡೋಕೆ ಬಂದಾಗ ತಚ್ಕೊಂಡಿದ್ದಾರೆ ಮತ್ತು ಅವ್ರಿಗೆ ರೆಸಿಸ್ಟೆನ್ಸ್ ಮಾಡ್ತಲ್ಲಿ ಕೈ ಮತ್ತು ಕಾಲಿಗೆ ಗಾಯ ಇಂಜೂರ್ ಆಗಿದೆ.
ಇಲ್ಲಿ ಇಂಜುರಿ ಆಗಿದೆ.
ಇನ್ನು ವಿಧಿ ಇಲ್ಲದ ಪರಿಸ್ಥಿತಿಯಲ್ಲಿ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಆರೋಪಿಯ ಎಡಗಾಲಿಗೆ ಗುಂಡನ್ನು ಹಾರಿಸಿ ಆರೋಪಿನ ಬಂಧನೆ ಮಾಡಿದ್ದಾರೆ.
ಎಡಗಾಲು
ಇದು ಸಂಬಂಧಪಟ್ಟಂಗೆ ಈಗಾಗಲೇ ನಮ್ಮ ದಾಂಡೇಲಿ
ರೂರಲ್ ಸ್ಟೇಷನ್
ರೂರಲ್ ಪೊಲೀಸ್ ಸ್ಟೇಷನಲ್ಲಿ ಇವತ್ತೊಂದು ಕೇಸ್ ರಿಜಿಸ್ಟರ್ ಆಗಿದೆ. ಅದರಲ್ಲಿ one nought nine three twenty two and arms act ಅಡಿಯಲ್ಲಿ ಬಿ ಎನ್ ಎಸ್ ಅಲ್ಲಿ ಈಗ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಇದು ತನಿಖೆ ನಡೆಯುತ್ತೆ. ಈ ಈ ಫೈರೋಜ್ ಅನ್ನೋನು ಇವನು ಎ ರೌಡಿ ಶೀಟರ್ ಆಗಿದ್ದು ದಾಂಡೇಲಿ ನಗರದಲ್ಲಿ ಒಂದು three twenty three three twenty four case ಜಗಳದಲ್ಲಿದ್ದಾನೆ. ಮತ್ತು ಈ ಹಿಂದೆ ಕರ್ನ ಎಕ್ಸೈಸ್ ಕೇಸಲ್ಲಿ ಈ ಗೋವಾ ಸಾರಾಯಣ ಎಲ್ಲ ಮಾರೋ ಕೇಸಲ್ಲಿ ಆ ಕೇಸಲ್ಲಿದ್ದಾನೆ. ಮತ್ತು ದಾಂಡೇಲಿ ನಗರದಲ್ಲಿ ಇನ್ನೊಂದು ಗಾಂಜಾನಲ್ಲಿ N D P S case ಆ ಕೇಸಲ್ಲಿದ್ದಾನೆ. ಮತ್ತು ಇವತ್ತು ರೇಪ್ ಕೇಸ್ ಮಾಡಿದ್ದಾನೆ. ಮತ್ತು ಇವತ್ತು ಪೊಲೀಸ್ ಆಫೀಸರ್ ಆಫೀಸರ್ಸ್ ಮೇಲೆ ಅಸಾಲ್ಟ್ ಮಾಡೋಂಥ ಈ ಕೇಸ್ ಆಗಿದೆ. ಇವನ್ನ ಈಗ ಬಂಧನೆ ಮಾಡಿದೆ. ಎಷ್ಟೋ ಸತಿ ಇವರ ಗುಣನ ಏನು ಸರಿ ಮಾಡೋದಕ್ಕೆ ನಮ್ಮ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಾಂಡ್ ಅವ್ರಿಗೂ ಸಹ ಇವನು ತಹಶೀಲ್ದಾರ್ ಹತ್ರ ಬರೋದೇ ಇಲ್ಲ. ಸೊ ಹೀಗಾಗಿ ಕಾನೂನನ್ನ ಮೀರಿ ಇವತ್ತು ವಯಸ್ಸು ತಾರತಮ್ಯ ಇಲ್ದರ ಒಂದು ಹ್ಯಾಂಡಿಕ್ಯಾಪ್ ಇವರಿಗೆ ಸಮಾಜ ತಲೆ ತಗ್ಗಿಸುವಂಥ ರೀತಿಯಲ್ಲಿ ಅವನು ರೇಪ್ ಮಾಡೋದನ್ನು ಸಭ್ಯ ಸಮಾಜ ಖಂಡಿಸಬೇಕು. ಈ ಈ ಪ್ರಕರಣವನ್ನು ಘಟನೆ ನಡೆದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಆರೋಪಿನ ಐಡೆಂಟಿಫೈ ಮಾಡಿ ಅವನು ಬಂಧಿಸುವಲ್ಲಿ ನಮ್ಮ ದಾಂಡೇಲಿ ನಗರ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಗಂಟೆ
ಅವರೆಲ್ಲರಿಗೂ ನನ್ನ ಅಭಿನಂದನೆಗಳು. ಪ್ರಾಣವನ್ನು ಲೆಕ್ಕಿಸ ಲೆಕ್ಕಿಸದೆ ಅವನು ಆ ಥರ ಒಂದು ರೂಢಿಗತ ಅಪರಾಧ. ಯಾಕಂದರೆ ನಿನ್ನೆ ಏನು ರೇಪ್ ಮಾಡಿದ್ದಾನೆ, ಆಯಮ್ಮನಿಗೂ ಸಹ ಇದೇ ಚಾಕುನ ಅವ್ರಿಗೆ ಯೂಸ್ ಮಾಡಿದ್ದಾನೆ, ತೋರಿಸಿದ್ದಾನೆ. ಈ ಥರ ಕ್ರಿಮಿನಲ್ ವ್ಯಕ್ತಿಯನ್ನು ಬೆನ್ನಟ್ಟೋದ್ರಲ್ಲಿ ಮತ್ತು ಇದಕ್ಕೆ ಯಾರು ಆ ನೊಂದ ಮಹಿಳೆ ಇದ್ದಾರೆ, ಅವರಿಗೆ ನಾವು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ನಾವು ನೂರು ಜನದ ಮೇಲೆ ಎಲ್ಲ ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ತೋರಿಸಿದ ಮೇಲೆ ಆ ತಾಯಿ ಇವನ್ನ ಐಡೆಂಟಿಫೈ ಮಾಡಿದ್ರು. ಇಲ್ಲಾಂದ್ರೆ ನಮಗೆ ಯಾವುದೋ ಸಿ ಸಿ ಟಿ ವಿ ಕುರುಹು ಇಲ್ಲ ಅಥವಾ ಇನ್ನೊಂದು ಯಾವುದಿಲ್ಲ. ಆಮೇಲೆ ಈಗ ಪ್ರಾಥಮಿಕ ವಿಚಾರಣೆ ನಾವು ಈಗ ಮಾಡಿದಾಗ ಕೃತ್ಯ ನಡೆದ ಬಗ್ಗೆ ಅವರು ತಪ್ಪೊಪ್ಪಿಗೆ ನೀಡಿದ್ದಾನೆ. ಸೊ ಮುಂದಿನ ತನಿಖೆಯನ್ನು ನಾವು ನಡೆಸ್ತೀವಿ. ಅದು ಈ ಕೇಸಲ್ಲೂ ತನಿಖೆ ನಡೆಯುತ್ತೆ. ಆ, ಒಟ್ಟಾರೆಯಾಗಿ ಒಂದು ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಮಾಡಿದ್ದಾರೆ. ಇದಕ್ಕೆ ದಾಂಡೇಲಿ ನಗರದ ಜನ ಸಹ ಆ, ಶಾಂತಿ ಮತ್ತು ನೆಮ್ಮದಿಯಿಂದ ಇದ್ದು ಪೊಲೀಸ್ ಇಲಾಖೆಗೆ ಸಪೋರ್ಟ್ ಮಾಡಿದ್ದೀರಾ. ಮಾಧ್ಯಮ ಮಿತ್ರರು ಸಹ ಇದನ್ನು ಯಾವುದೇ ವೈಭವೀಕರಣ ಮಾಡ್ದಂಗೆ ಪೊಲೀಸ್ ಮನೆ ಹಾಗೆ ತಾವು ಸಪೋರ್ಟ್ ಮಾಡಿದ್ದೀರಾ. ನಿಮ್ಮೆಲ್ಲರ ಒಂದು ಸಪೋರ್ಟಿಂದ ಇವತ್ತು ಕೇಸ್ ಪತ್ತೆ ಆಯಿತು. ಆ್ಯಕ್ಚುಲಿ ಈಗ ನಾವು ಮಾತಾಡ್ತಾ ಇದ್ವಿ.